ಪೋಕ್ಸೋ ಪ್ರಕರಣದಲ್ಲಿ ಜೈಲು ಸೇರಿದ್ದ ಮುರುಘಾಶ್ರೀ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಚಿತ್ರದುರ್ಗದ ಚಳ್ಳಕೆರೆ ರಸ್ತೆಯಲ್ಲಿರುವ ಜಿಲ್ಲಾ ಕಾರಾಗೃಹದಲ್ಲಿದ್ದಂಥ ಮುರುಘಾಶ್ರೀ ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದಿದ್ದಾರೆ. ಸುಮಾರು ಒಂದು ವರ್ಷದಿಂದ ಪೋಕ್ಸೋ ಕೇಸ್ನಲ್ಲಿ ಬಂಧನವಾಗಿದ್ದ ಮುರುಘಾಶ್ರೀಗೆ ಚಿತ್ರದುರ್ಗದ ಮಠಕ್ಕೆ ನಿರ್ಬಂಧ ಇರುವುದರಿಂದ ದಾವಣಗೆರೆಯ ಶಿವಯೋಗಾಶ್ರಮದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜೈಲಿನಿಂದ ಹೊರಬಂದ ಮುರುಘಾಶ್ರೀ ಕಾಲಿಗೆ ಬಿದ್ದ ಬಸವಪ್ರಭು ಶ್ರೀಗಳು ಹಾಗೂ ಭಕ್ತರು ಹಾರ ಹಾಕಿ ಜೈಕಾರ ಕೂಗಿದ್ರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ಅಣ್ಣ, ಲೋಗೋ ಯಾರು ತಗೋತಾರ?
ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ಅವರು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದೆ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ.
ಎಲ್ಲಿಗೆ ಹೊರಟಿದ್ರು ಸರ್? ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ.
ಕಳೆದ 2 ವರ್ಷ ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು
ಇರ್ಲಿ.
ಅನುಪಸ್ಥಿತಿ ಇತ್ತು. ಈ ಸಾರಿ ಒಂದು ಉತ್ಸವ ಟೈಮಿಗೆ ಹೊರಗಡೆ
ಸಂದರ್ಭದಲ್ಲಿ ಬಿಡುಗಡೆ
ನೋಡೋಣ ಮುಂದೆ,
ಜಯದಾಸ್ ಶ್ರೀಗಳ 150ನೇ ಜನ್ಮ.
ನೋಡೋಣ ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲು ಒಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಅದೆಲ್ಲ ಮುಂದೆ ಬಂದಾಗ
ಸರ್, ಕೈ ತೆಗಿಸಿ. ಇದು ಸಿದ್ದಣ್ಣ,
ಇದು ಸಕಾಲ ಅಲ್ಲ, ಇದು ಮೌನ ವಹಿಸುವಂತ ಕಾಲ ಇದು.
ಕಾನೂನು ಹೋರಾಟದಲ್ಲಿ ಗೆಲ್ತೀರ ಅನ್ನೋ ಹಿಂದೆ ತೆಗಿಸಿ.
ಆ ಕಾನೂನು ಹೋರಾಟ ಮತ್ತೆ ಸತ್ಯಕ್ಕೆ ಜಯ ಸಿಗಬಹುದು ಅನ್ನುವಂಥ ನಿರೀಕ್ಷೆ.
ಭಕ್ತರಿಗೆ ಏನು ಹೇಳ್ತೀರಿ?
ಭಕ್ತರಿಗೆ ಹೇಳೋದೆಲ್ಲ ಹೇಳಿ.
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
Thank you.